ಆಕಾಶವಾಣಿ ಧಾರವಾಡ. ಮೇ 7ರಂದು ನಡೆಯಲಿರುವ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಚುನಾವಣಾ ಸಿದ್ಧತೆ ಹಾಗೂ ಮತದಾನ ಜಾಗೃತಿ ಅಭಿಯಾನ ಕುರಿತು ಬೆಳಗಾವಿ ಜಿಲ್ಲಾಧಿಕಾರಿಗಳು ಹಾಗೂ ಬೆಳಗಾವಿ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಆಗಿರುವ ಶ್ರೀ ನಿತೇಶ್ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಸಹಕಾರ ವಿಜಯಕುಮಾರ್ ಸಬರದ್.
ಆತ್ಮೀಯ ಕೇಳುಗರೆ, ಪ್ರಜಾಪ್ರಭುತ್ವದ ಒಂದು ದೊಡ್ಡ ಹಬ್ಬ ಅಂತಂದ್ರೆ ಚುನಾವಣೆ. ಇದೀಗ ಲೋಕಸಭೆ ಚುನಾವಣೆ ಕರ್ನಾಟಕದಲ್ಲಿ ಎರಡನೇ ಫೇಸ್ನಲ್ಲಿದೆ. ಮೇ 7ರಂದು ಉತ್ತರ ಕರ್ನಾಟಕದಾದ್ಯಂತ ಚುನಾವಣೆ ನಡೀತದೆ. ಇದು ಯಶಸ್ವಿಯಾಗಿ ಪೂರ್ಣಗೊಂಡ್ರೆ ಅದು ನಮ್ಮ ಪ್ರಜಾಪ್ರಭುತ್ವದ ಒಂದು ದಿಗ್ವಿಜಯನೇ. ಆ ನಿಟ್ಟಿನೊಳಗೆ ಒಂದು ಸದಾವಕಾಶ ನಮಗೆಲ್ಲ ಇದೆ. ಉತ್ತರ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಚೆನ್ನಮ್ಮನ ನಾಡು ಬೆಳಗಾವಿ. ರಾಜ್ಯದ ಅತಿ ದೊಡ್ಡ ಜಿಲ್ಲೆ, ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಿರುವಂತಹದ್ದು, ಬಹಳ ಐತಿಹಾಸಿಕವಾಗಿ ತನ್ನದೇ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕುಂದಾನಗರಿ ಸಕ್ಕರೆ ನಾಡು. ಆ ಒಂದು ಜಿಲ್ಲೆಯ ಚುಕ್ಕಾಣಿ ಹಿಡಿದಂತವರು ಹಿರಿಯ ಅನುಭವಿ IAS ಅಧಿಕಾರಿಗಳು, ಸಾಕಷ್ಟು ನಾಡಿನಾದ್ಯಂತ ಹಲವಾರು ಜಿಲ್ಲೆಗಳನ್ನ ಸಮರ್ಥವಾಗಿ ನಿಭಾಯಿಸಿದಂತಹ ನಿತೇಶ್ ಪಾಟೀಲ್ ಅವರು. ನಿತೇಶ್ ಪಾಟೀಲ್ ಅವರು ಬೆಳಗಾವಿ ಜಿಲ್ಲಾಧಿಕಾರಿ ಜೊತೆಗೇನೆ ಬೆಳಗಾವಿ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಕೂಡ ಆಗಿದ್ದಾರೆ. ಅಹರ್ನಿಶಿ ತಿಂಗಳಿಂದಲೂ ಕೂಡ ಅವರು ದುಡಿತಾ ಇದ್ದಾರೆ. ಬಹಳ ಯಶಸ್ವಿಯಾಗಿ ಮತದಾನ ಆಗಬೇಕು ಅಂತ ಹೇಳಿ ಆ ಕುರಿತಂತೆ ಏನೇನು ಬೆಳಗಾವಿ ಜಿಲ್ಲೆಯಲ್ಲಿ ಮತದಾನಕ್ಕೆ ಪೂರಕ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಎಲ್ಲ ಕುರಿತಂತೆ ನಾವು ಮಾಹಿತಿಯನ್ನು ಮಾಡಿಕೊಳ್ಳುವಂತ ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ನಮ್ಮ ಹಿರಿಯ ಅಧಿಕಾರಿಗಳಾಗಿರುವಂತಹ ನಿತೇಶ್ ಪಾಟೀಲ್ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ನಿತೇಶ್ ಪಾಟೀಲ್ ಅವರೇ, ತಾವು ಹಿರಿಯ IAS ಅಧಿಕಾರಿಗಳು, ಬೆಳಗಾವಿ ಜಿಲ್ಲೆ ಚುಕ್ಕಾಣಿ ಹಿಡಿದಿದ್ದೀರಿ. ಅಭಿನಂದನೆಗಳು, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್, ಎಲ್ಲ ನಮ್ಮ ಆಕಾಶವಾಣಿ ಕೇಳುವರಿಗೂ ಕೂಡ ನನ್ನ ನಮಸ್ಕಾರಗಳು.
ಧನ್ಯವಾದಗಳು ನಿತೇಶ್ ಪಾಟೀಲ್ ಅವರೇ. ತುಂಬಾ ಒಂದು ತಿಂಗಳಕ್ಕಿಂತ ಹೆಚ್ಚು ಆಯ್ತು ತಾವು ತುಂಬಾ ವಿಸ್ತೃತವಾಗಿ ಜಿಲ್ಲೆಯಾದ್ಯಂತ ಓಡಾಡಿ ತುಂಬಾ ಸಮರ್ಥವಾಗಿ ಒಂದು ತಯಾರಿಯನ್ನ, ಸಕಲ ಸಿದ್ಧತೆಯನ್ನ ಚುನಾವಣೆಗೆ ಮಾಡಿಕೊಂಡಿದ್ದೀರಾ. ಹೇಗೆ ತಮ್ಮ ಅನುಭವ, ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿ ಲೋಕಸಭೆ ಚುನಾವಣೆಗೆ ಈ ಬರುವ ಮೇ 7ರಂದು ಆಗ್ತಾ ಇರುವಂತಹ ಚುನಾವಣೆಗೆ ತಯಾರಿ ಆಗ್ತಾ ಇದೆ, ಅದರ ಬಗ್ಗೆ ತಯಾರಿಯನ್ನ ತಿಳಿಸ್ಕೊಳ್ಬೋದಾ ನಿತೇಶ್ ಪಾಟೀಲ್ ಅವರೇ?
ಬೆಳಗಾವಿ ಜಿಲ್ಲೆ ಇಡೀ ಕರ್ನಾಟಕದಲ್ಲೇ ಅತಿ ದೊಡ್ಡ ಜಿಲ್ಲೆ. ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರ ಮತ್ತು ಬೆಳಗಾವಿ ಮತಕ್ಷೇತ್ರ ಎರಡು ಮತಕ್ಷೇತ್ರಗಳು ಇದೆ ನಮ್ಮ ಲೋಕಸಭೆಗೆ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ 17,61,694 ಮತದಾರರು ಇದ್ದಾರೆ. ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಲ್ಲಿ 19,23,788 ಜನ ಇದ್ದಾರೆ. ಈ ಎರಡು ಮತಕ್ಷೇತ್ರದಲ್ಲಿ ಒಟ್ಟಾರೆ 36,85,482 ಇದ್ದಾರೆ. ಇದು ಹೊರತುಪಡಿಸಿ ಮತ್ತೆ ನಮ್ಮ ಕಿತ್ತೂರು ಮತ್ತು ಖಾನಾಪುರದ ಮತದಾರರು ಕೂಡ ಕಾರವಾರ ಲೋಕಸಭಾ ಕ್ಷೇತ್ರಕ್ಕೆ ಅವರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ Belagavi parliamentary constituency, Chikkodi parliamentary constituency ಮತ್ತು ಅದೇ ತರ ಕಾರವಾರ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೂ ಸೇರಿದ 2 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇದೆ. ಸೊ ಒಟ್ಟು 18 MLAಗಳ ಒಳಗೊಂಡ ನಮ್ಮ ಅತಿ ದೊಡ್ಡ ಜಿಲ್ಲೆ. ಮತ್ತೆ ನಮ್ಮ ಜಿಲ್ಲೆಗೆ ಮಹಾರಾಷ್ಟ್ರ ಮತ್ತು ಗೋವಾ ಎರಡೂ ಕೂಡ ಬಾರ್ಡರ್ ಇದೆ. ಸೊ ಅದಕ್ಕೆ ನಾವು ಮಹಾರಾಷ್ಟ್ರ ರಾಜ್ಯ ಮತ್ತು ಗೋವಾ ರಾಜ್ಯದ ಜೊತೆಗೂ ಕೂಡ ಎಲ್ಲ ಮೀಟಿಂಗ್ ಗಳನ್ನ ಮಾಡಿ ಅವರ ಜೊತೆ ನಾವು ಒಳ್ಳೆಯ ಸಂಬಂಧ ಇಟ್ಟುಕೊಂಡು ಮತ್ತೆ ತಯಾರಿಯನ್ನ ಮಾಡ್ಕೊಂಡಿದ್ದೇವೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾನದ ಕೇಂದ್ರಗಳಿದ್ದಾವೆ. 4524 ಕೇಂದ್ರಗಳು ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಇದೆ. ಸುಮಾರು 2345 ಲೊಕೇಶನ್ಗಳಲ್ಲಿ ಕೂಡ ನಮ್ಮಲ್ಲಿ ಇದೆ. ಎಲ್ಲಾ ಮತಕೇಂದ್ರಗಳನ್ನ ಕೂಡ ನಾವು ಎಲ್ಲಾ ಇನ್ಫ್ರಾಸ್ಟ್ರಕ್ಚರ್ ಗಳಿಂದ ಅಶೋರ್ಡ್ ಮಿನಿಮಮ್ ಫೆಸಿಲಿಟೀಸ್ ಏನ್ ಹೇಳ್ತೇವೆ ಅದನ್ನ ನಾವು ಮಾಡಿದ್ದೇವೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರತಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ನಾವು 40 ಎಲ್ಲ ಮಹಿಳೆಯರೇ ಒಳಗೊಂಡಿರುವ ಸಖಿ ಬೂತ್ಗಳನ್ನ ನಾವು ಮಾಡಿದ್ದೇವೆ. ಮತ್ತು ಪ್ರತಿ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 8 ನಮ್ಮ ವಿಶೇಷ ಚೇತನಗಳಿಂದನೇ ಕೂಡಿದ ಮತದಾನ ಕೇಂದ್ರವನ್ನ ಮಾಡಿದ್ದೇವೆ. 8 ಯಂಗ್ಸ್ಟರ್ಸ್ ಗಳಿಗೆ ಇರೋ ಬೂತ್ಗಳನ್ನ ಮಾಡಿದ್ದೇವೆ, 8 ಮಾಡೆಲ್ ಬೂತ್ಗಳನ್ನ ಮಾಡಿದ್ದೇವೆ ಮತ್ತು 8 ಥೀಮ್ ಬೇಸ್ಡ್ ಬೂತ್ಗಳನ್ನ. ಸೊ ಒಟ್ಟು 72 ನಮ್ಮ ಬೆಳಗಾವಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಮತ್ತು 72 ಚಿಕ್ಕೋಡಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಈ ತರಹದ್ದು ವಿಶೇಷ ಮತದಾನದ ಕೇಂದ್ರಗಳನ್ನ ನಾವು ಮಾಡಿದ್ದೇವೆ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಈಗಾಗಲೇ 85 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮತ್ತು ವಿಶೇಷ ಚೇತನರಿಗೆ ಮನೆಯಿಂದಾನೇ ಮತದಾನ ಮಾಡುವ ಒಂದು ಅವಕಾಶವನ್ನ ಚುನಾವಣಾ ಆಯೋಗ ಅವಕಾಶ ಕಲ್ಪಿಸಿಕೊಟ್ಟಿತ್ತು. ಅದರಲ್ಲಿ ನಾವು ಸುಮಾರು 41,858 ಜನರಿಗೆ ಐಡೆಂಟಿಫೈ ಮಾಡಿದ್ವಿ. ಸುಮಾರು 8,200 ಜನ ಕೂಡ ಅದನ್ನ ಆಪ್ಟ್ ಮಾಡಿದ್ರು. ಆಮೇಲೆ ನಾವು ಅವರ ಮನೆಗೆ ಹೋಗಿ ನಾವು ಮತದಾನವನ್ನ ಕೂಡ ತೆಗೆದುಕೊಂಡಿದ್ವಿ. ಸುಮಾರು 95.5% ಏನು ಇವರು ಮತದಾನವನ್ನ ಮಾಡಿದ್ದಾರೆ. ಸೊ ಅತಿ ಹೆಚ್ಚು ಮತದಾನವನ್ನ ನಮ್ಮ 85 ವರ್ಷಕ್ಕಿಂತ ಅಧಿಕ ಪಟ್ಟವರು ಮತ್ತು ವಿಶೇಷ ಚೇತನರು ಮಾಡಿರೋದು ಒಂದು ತುಂಬಾ ವಿಶೇಷ. ಆದ್ದರಿಂದ ಎಲ್ಲ ತಾವು ಕೂಡ, ಎಲ್ಲಾ ಕೇಳುಗರು ಕೂಡ ಮೇ 7ನೇ ತಾರೀಕಿಗೆ ಏನು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮತದಾನ ಆಗ್ತಾ ಇದೆ, ಎಲ್ಲರೂ ಕೂಡ ಕಡ್ಡಾಯವಾಗಿ ತಾವು ಕೂಡ ತಮ್ಮ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡಬೇಕು ಅಂತ ನಾವು ಕೇಳ್ತೇವೆ. ಈ ಒಂದು ಮತದಾನವನ್ನ ಅಧಿಕ ಮಾಡೋಗೋಸ್ಕರ ಸಾಕಷ್ಟು ಸ್ವೀಪ್ ಆಕ್ಟಿವಿಟೀಸ್ ಗಳನ್ನ ಕೂಡ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಸ್ಕೂಲು ಕಾಲೇಜುಗಳಲ್ಲಿ ಹೋಗಿ ಕೂಡ ನಾವು ಮಾಡಿದ್ದೇವೆ. ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಪ್ರಚಾರವನ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 1,08,000 ಜನ ಯುವ ಮತದಾರ, ಅಂದ್ರೆ ಜಸ್ಟ್ 18 ವರ್ಷ ತುಂಬಿ ಏನು ಮೊದಲ ಸಾರಿ ಮತದಾನ ಮಾಡೋರಿಗೂ ಕೂಡ ನಾವು ರಿಜಿಸ್ಟ್ರೇಷನ್ ಅನ್ನ ಮಾಡಿದ್ದೇವೆ. ಇಡೀ ರಾಜ್ಯದಲ್ಲೇ ಅಧಿಕ ನಾವು ಒಂದು ನೋಂದಣಿಯನ್ನ ಕೂಡ ಮಾಡಿದ್ದೇವೆ.
ಅಭಿನಂದನೆಗಳು ನಿತೇಶ್ ಪಾಟೀಲ್ ಅವರು. ತುಂಬಾ ಅತ್ಯಂತ ದೊಡ್ಡದಾದ ಜವಾಬ್ದಾರಿಯನ್ನು ತಾವು ನಿಭಾಯಿಸ್ತಾ ಇದ್ದೀರಿ. ತಮಗೆ ಶುಭವಾಗಲಿ. ಮುಖ್ಯವಾಗಿ ಈ ಒಂದು ಚುನಾವಣೆ ಅಂತಂದ್ರೆ ಒಂದು ಭ್ರಷ್ಟಾಚಾರ ರಹಿತವಾಗಿ ಆಗ್ಬೇಕು, ಯಾವುದೇ ಆಸೆ ಆಮಿಷಗಳು ಇಲ್ಲದೇನೆ ಆ ಪ್ರಲೋಭನೆಗೆ ಒಳಗಾಗದೇನೆ ಮತದಾರ ಪ್ರಭು ಮತವನ್ನು ಚಲಾಯಿಸಬೇಕು. ಸಾಕಷ್ಟು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀರಿ. ಈಗ ಒಂದು ವಿಶೇಷವಾದ ಈ ಬೇಸಿಗೆ ಸಂದರ್ಭದೊಳಗೆ ಈ ಮತಗಟ್ಟೆಗಳಲ್ಲಿ ಏನಾದರೂ ಸೌಲಭ್ಯಗಳು ಇದೆಯಾ? ಆಮೇಲೆ ಈ ಒಂದು ನಾಕಾಬಂದಿ ಚೆಕ್ ಬಂದಿಗಳು ಇರ್ತದಲ್ಲ, ಅಲ್ಲಿ ಈ ಒಂದು ವೆಹಿಕಲ್ಗಳು ಅಂದ್ರೆ ಇನ್ನೂ ಕೂಡ 5ನೇ ತಾರೀಕುವರೆಗೆ ಒಂದು ಕಾರ್ಗಳು ಪಾಸ್ ಆಗೋ ಸಾಧ್ಯತೆ ಇರ್ತದೆ. ಅಂದ್ರೆ ಏನೇನು ತೆಗೆದುಕೊಂಡು ಹೋಗಬಹುದು, ಏನೇನು ತೆಗೆದುಕೊಂಡು ಹೋಗಬಾರ್ದು, ಎಷ್ಟು ಕ್ಯಾಶ್ ಇರಬಹುದು. ಆಮೇಲೆ ಮುಖ್ಯವಾಗಿ ಈ ಒಂದು ಭ್ರಷ್ಟಾಚಾರವನ್ನು ತಡೆಯುವ ನಿಟ್ಟಿನೊಳಗೆ ತಮ್ಮ ಒಂದು ವಿಚಕ್ಷಣಾ ದಳದಿಂದ ಎಷ್ಟು ಒಂದು ದಂಡ ಸಂಗ್ರಹ ಆಗಿದೆ, ಒಟ್ಟಾರೆ ಈ ಬಗ್ಗೆ ಒಂದು ಸ್ಥೂಲವಾದ ಮಾಹಿತಿಯನ್ನ ಮಾಡ್ಕೊಡ್ಬೋದಾ?
ಇದೇನು ಒಂದು ಇದರಲ್ಲಿ ಭ್ರಷ್ಟಾಚಾರ ತಡೆಯುವ ನಿಟ್ಟಲ್ಲಿ ಇಲ್ಲಿ ಪ್ರತಿ ಅಭ್ಯರ್ಥಿಗೆ 95 ಲಕ್ಷದಷ್ಟು ಪ್ರಚಾರದ ಮಾಡೋದಿಕ್ಕೆ ಚುನಾವಣಾ ಆಯೋಗ ಅವರಿಗೆ ಅವಕಾಶ ಕೊಟ್ಟಿದೆ. ಬಟ್ ಅದು ಚುನಾವಣಾ ಆಯೋಗಕ್ಕೆ ತಿಳಿಸಿಬಿಟ್ಟು ಮಾಡಬೇಕಾಗತ್ತೆ. ಅದನ್ನ ತಿಳಿಸದೇನೆ ಭ್ರಷ್ಟಾಚಾರವಾಗಿ ಏನಾದ್ರೂ ಹಂಚ್ತಾ ಇದ್ರೆ ನಮ್ಮಲ್ಲಿ ವಿಚಕ್ಷಣಾ ದಳಗಳಿದೆ, ಫ್ಲೈಯಿಂಗ್ ಸ್ಕ್ವಾಡ್ ಅಂತ ನಾವು ಹೇಳ್ತೇವೆ. ಆ ತರ ಫ್ಲೈಯಿಂಗ್ ಸ್ಕ್ವಾಡ್ ನಮ್ಮಲ್ಲಿ ಸುಮಾರು 180 ಟೀಮ್ಗಳನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತು ಚೆಕ್ ಪೋಸ್ಟ್ಗಳು ನಮ್ಮ ಜಿಲ್ಲೆಯಲ್ಲಿ 65 ಚೆಕ್ ಪೋಸ್ಟ್ ಗಳನ್ನ ನಾವು ತೆರೆದಿದ್ದೇವೆ. ಮತ್ತು ಒಂದು ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತ, ಯಾವ ವಿಡಿಯೋ ವಿತ್ ವಿಡಿಯೋ ಕ್ಯಾಮೆರಾ, ಯಾವುದೇ ಸಭೆ ಸಮಾರಂಭ ಆದ್ರೆ ವಿಡಿಯೋ ಮಾಡುತ್ತೆ. ಮತ್ತು ಅದನ್ನ ಆ ವಿಡಿಯೋ ಮಾಡಿರೋದನ್ನ ನೋಡಿಬಿಟ್ಟು ಕ್ರಮ ತಗೊಳ್ಳೋದಕ್ಕೂ ಕೂಡ 18 ಟೀಮ್ಸ್ಗಳು, ಈ ತರ ಸಾಕಷ್ಟು ಟೀಮ್ಸ್ಗಳು ಇದೆ. ಅವರೆಲ್ಲರ ಒಂದು ಒಳ್ಳೆಯ ಟೀಮ್ ವರ್ಕ್ ನಿಂದ ನಮ್ಮ ಇಡೀ ಜಿಲ್ಲೆಯಲ್ಲಿ ಸುಮಾರು 3,20,53,739 ದುಡ್ಡು ಸೀಸ್ ಆಗಿದೆ. ಸಾಕಷ್ಟು ನಾವು ಕೇಸ್ಗಳನ್ನ ಕೂಡ ಯಾರ್ಯಾರು ವಯೋಲೇಷನ್ ಮಾಡಿದ್ರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಆ ವಯೋಲೇಷನ್ ಅನ್ನ ಮಾಡಿದವರಿಗೂ ಕೂಡ ಕೇಸನ್ನು ಹಾಕಿದ್ದೇವೆ.
ಪಾಟೀಲ್ ಅವರೇ, ಬಹಳ ಸಂತೋಷ. ಅಂದ್ರೆ ಮುಖ್ಯವಾಗಿ ಪ್ರಜಾಪ್ರಭುತ್ವದ ಸಂಕೇತ ಅಂದ್ರೆ ಮತ ಅನ್ನೋದು ತುಂಬಾ ಪ್ರಮುಖವಾಗಿರುವಂತಹದ್ದು, ಅದು ಶ್ರೇಷ್ಠವಾದ ದಾನ. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೇನೆ ಮತದಾರ ಪ್ರಭು ಆ ಒಂದು ಮತ ಹಾಕ್ಲಿಕ್ಕೆ ಸಾಧ್ಯ ಆದ್ರೆ ಅದು ತುಂಬಾ ಯಶಸ್ವಿ ಆಗ್ತದೆ. ಆಡಳಿತದ ಪರವಾಗಿ ತುಂಬಾ ಉತ್ತಮವಾದ ಪ್ರಯತ್ನಗಳು ತಾವು ಮಾಡ್ತಾ ಇದ್ದೀರಿ, ಅಭಿನಂದನೆಗಳು. ಮುಖ್ಯವಾಗಿ ಈಗ ಚಿಕ್ಕೋಡಿ ಮತ್ತು ಬೆಳಗಾವಿ ಮತ ಕ್ಷೇತ್ರ ವ್ಯಾಪ್ತಿಯೊಳಗೆ ಸಾಕಷ್ಟು ಮತದಾನ ಜಾಗೃತಿ ಕಾರ್ಯಕ್ರಮಗಳಂತ ಹಾಕಿದ್ರು. ಅಂದ್ರೆ ಜನರ ಪ್ರತಿಕ್ರಿಯೆ ಹೇಗಿದೆ? ಯಾರಾದ್ರೂ ಅಂಬಾಸಿಡರ್ಸ್ ಇದ್ದಾರಾ? ಅಂದ್ರೆ ಅವರಿಗೆ ಕೆಲವೊಂದಿಷ್ಟು ನೀವು ಜಾಥಾಗಳ ಬಗ್ಗೆ ನೀವು ಹೇಳಿದ್ರಿ. ಇನ್ನು ಏನು ಹೆಚ್ಚಿನ ಒಂದು ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನು ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ರೆ? ಸಾಕಷ್ಟು ಗ್ರಾಮೀಣ ಪ್ರದೇಶಗಳು ಒಳಗೊಂಡಂತಹ ಒಂದು ಜಿಲ್ಲೆ ಅದು. ಬಹಳ ಗಹನವಾದ ಗುರುತರವಾದ ಜವಾಬ್ದಾರಿಯನ್ನು ತಾವು ಹೊಂದಿದ್ದೀರಿ. ಹೇಗೆ ಮತದಾನ ಜಾಗೃತಿ ಕುರಿತಂತೆ ಮತಗಟ್ಟೆಗಳಲ್ಲಿ ಮಾಡಿರುವಂತಹ ವಿಶೇಷ ಸವಲತ್ತುಗಳು, ಬೇಸಿಗೆ ಸಂದರ್ಭದೊಳಗೆ ಏನೇನು ಸವಲತ್ತುಗಳನ್ನ, ನೀರಿನ ಸವಲತ್ತು ಇರ್ಬೋದು ಅಥವಾ ಬೇಸಿಗೆ ಶೇಡ್ ನೆಟ್ ಮಾಡೋದಾಗಿರ್ಬೋದು, ಈ ಕುರಿತಂತೆ ಏನೇನು ಒಂದು ವಿಶೇಷ ಸವಲತ್ತುಗಳನ್ನು ಮಾಡಲಾಗಿದೆ ಮತದಾರ ಪ್ರಭುಗಳಿಗೆ, ಈ ಕುರಿತಂತೆ ಮಾಹಿತಿ ಮಾಡಿಕೊಡ್ಬೋದಾ ನಿತೇಶ್ ಪಾಟೀಲ್ ಅವರೇ?
ಸೊ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮತದಾನ ಜಾಗೃತಿಗಾಗಿ ಪ್ರತಿ ದಿನ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದರಲ್ಲಿ ನಾವು ಪ್ರಮುಖವಾಗಿ ಇವತ್ತೇನೆ ನಾವು ಹಾಟ್ ಏರ್ ಬಲೂನ್ ಅನ್ನ ಕೂಡ ನಾವು ಮಾಡಿದ್ವಿ. ಯುವ ಮತದಾರರಿಗೋಸ್ಕರ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಮಾಡಿದ್ದೇವೆ. ಮತ್ತೆ ಎಲ್ಲ ರೂರಲ್ ಏರಿಯಾಗಳಲ್ಲಿ ಬೀದಿ ನಾಟಕಗಳನ್ನ ಮಾಡಿದ್ದೇವೆ. ಕ್ಯಾಂಡಲ್ ಮಾರ್ಚ್ಗಳ ಮೂಲಕ ಮತ್ತು ಒಂದು ಚಿತ್ರಕಲೆಯ ಕಾಂಪಿಟೇಷನ್ ಮತ್ತೆ ಎಸ್ಸೆ ರೈಟಿಂಗ್ ಕಾಂಪಿಟೇಷನ್ ಗಳ ಮೂಲಕ ಸಾಕಷ್ಟು ಮತದಾರ ಜಾಗೃತಿ ಕಾರ್ಯಕ್ರಮಗಳನ್ನ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಬೇಸಿಗೆ ಕಾಲ, ಅದಕ್ಕೆ ಎಲ್ಲರೂ ಕೂಡ ಮತದಾನ ಬಂದಾಗ ಪ್ರತಿಯೊಂದು ಮತಗಟ್ಟೆಗಳಲ್ಲಿನೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಲ್ಲಿ ಶೇಡ್ಗಳ ವ್ಯವಸ್ಥೆ ಇಲ್ಲ ಅಲ್ಲಿ ಎಲ್ಲ ತಹಸೀಲ್ದಾರ್ಸು ಮತ್ತೆ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ಗಳು ಕೂಡ ಶೇಡ್ ವ್ಯವಸ್ಥೆಯನ್ನು ಕೂಡ ಮಾಡೋದಕ್ಕೆ ನಾವು ಹೇಳಿದ್ದೇವೆ. ಮತ್ತು ಇನ್ನೊಂದು ವಿಶೇಷವಾಗಿ ಎಲ್ಲ ನಮ್ಮ BLOಗೆ ಒಂದು ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ ಅಂತ ಹೇಳ್ತೀವಿ. ಅಂದ್ರೆ ಅದರಲ್ಲಿ ಪ್ರತಿ ಮತದಾರನಿಗೆ ಅವರ ಮತಗಟ್ಟೆ ಯಾವುದು, ಆ ಮತಗಟ್ಟೆಯಲ್ಲಿ ಅವರದ್ದು ಯಾವ ಪಾರ್ಟ್ ನಂಬರು, ಯಾವ ಸೀರಿಯಲ್ ನಂಬರ್, ಅದೆಲ್ಲ ಅಂಶಗಳನ್ನ ಒಳಗೊಂಡ ಒಂದು ಸ್ಲಿಪ್ ಅನ್ನ ನಾವು ಮನೆ ಮನೆಗೆ ಹೋಗಿ ಕೊಡ್ತಾ ಇದ್ದೇವೆ. ಅಂದ್ರೆ ಅವರಿಗೆ ಅವತ್ತಿನ ದಿನ ತುಂಬಾ ಈಸಿಯಾಗಿ ಹೊರಗಡೆ ಬಂದು ಯಾವ ಮತಗಟ್ಟೆಯಲ್ಲಿ ಹೋಗಿ ಮತ ಮಾಡಬೇಕು ಮತ್ತು ಅವ್ರದ್ದು ಯಾವ ಸೀರಿಯಲ್ ನಂಬರ್ ಅಲ್ಲಿ ಅವರ ಮತ ಇದೆ ಎಲ್ಲಾನು ಕೂಡ ಈಸಿಯಾಗಿ ತಿಳಿಸುವ ಒಂದು ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಕ್ರಮವನ್ನು ತೆಗೆದುಕೊಳ್ತಾ ಇದೆ.
ನಿತೇಶ್ ಪಾಟೀಲ್ ಅವರೇ, ಬೆಳಗಾವಿ ಜಿಲ್ಲೆ ತುಂಬಾ ಅತ್ಯಂತ ದೊಡ್ಡದಾದಂಥದ್ದು. 16 ಮತಕ್ಷೇತ್ರಗಳ ವಿಧಾನಸಭಾ ಮತಕ್ಷೇತ್ರಗಳ ವ್ಯಾಪ್ತಿಯೊಳಗೆ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಸಾವಿರಾರು ಸಂಖ್ಯೆಯಲ್ಲಿ ಸಿಬ್ಬಂದಿ ಕಾರ್ಯನಿರ್ವಹಿಸ್ತದೆ, ಪೋಲಿಂಗ್ ಆಫೀಸರ್, ಅವರ ಸಹಾಯಕರು ಎಲ್ಲ ಇರಬಹುದು. ಅಂದ್ರೆ ಅವರು ಹೇಗೆ ಒಂದು ಸಮರ್ಥವಾಗಿ ಕಾರ್ಯನಿರ್ವಹಿಸಬೇಕು, ಎಲೆಕ್ಟ್ರಾನಿಕ್ ಮಷಿನ್ಗಳನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಮತದಾರರಿಗೆ EVM ಗಳನ್ನು ಹೇಗೆ ಉಪಯೋಗ ಮಾಡಬೇಕು, ಅದ್ರ ಬಗ್ಗೆ ಒಂದಿಷ್ಟು ತಾವು ಸಾಕಷ್ಟು ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಹೇಗೆ ಅದು ತುಂಬಾ ಯಶಸ್ವಿಯಾಗಿದೆ? ಆಮೇಲೆ ತರಬೇತಿಯೊಳಗ ಅಂದ್ರೆ ಈಗ ಚುನಾವಣೆಗೆ ತಯಾರಾಗಿ ಹೋಗ್ತಾ ಇರುವಂತಹ ಸಿಬ್ಬಂದಿಗೆ ತಾವು ಒಂದು ಕಿವಿ ಮಾತುಗಳನ್ನ ಯಾವ ರೀತಿ ತಮ್ಮ ಒಂದು ಯೋಗಕ್ಷೇಮ ನೋಡ್ಕೊಳ್ಬೇಕು, ಹಾಗೇನೆ ಮತದಾರ ಪ್ರಭುವಿಗೆ ಒಂದು ಉತ್ತಮ ಒಂದು ಸಂವಹನದ ಮೂಲಕ ಯಶಸ್ವಿ ಮತದಾನ, ಹೆಚ್ಚು ಮತದಾನ ಆಗೋದು ಬಹಳ ಮುಖ್ಯ. ಅದ ಮತದಾನ ಹೆಚ್ಚಾದ್ರೆ ಮಾತ್ರ ಒಂದು ಪ್ರಜಾಪ್ರಭುತ್ವದ ಯಶಸ್ಸಿನ ಸಂಕೇತ ಅದು. ಆ ನಿಟ್ಟಿನೊಳಗೆ ಜಿಲ್ಲೆಯೊಳಗೆ ಒಂದು ಸಿಬ್ಬಂದಿಯನ್ನು ಯಾವ ರೀತಿ ತಯಾರು ಮಾಡ್ತಾ ಇದ್ದೀರಿ, ಆಮೇಲೆ ಸಿಬ್ಬಂದಿಗೆ ಬೇಕಾದಂತ ಅನುಕೂಲತೆಗಳು, ಅವರು ಕೂಡ ಈ ಬೇಸಿಗೆ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸಬೇಕು, ಅವರಿಗೂ ಕೂಡ ಅನುಕೂಲತೆಗಳು, ಅವರಿಗೆ ಒಂದು ಸಮರ್ಥವಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ತಮ್ಮಿಂದ ಕಿವಿ ಮಾತುಗಳು, ಒಂದು ಸಲಹೆಗಳು ಯಾವ ಹೇಳ್ಬೋದಾ ನಿತೀಶ್ ಪಾಟೀಲ್ ಅವರೇ?
ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 4524 ಮತಗಟ್ಟೆಗಳು ಇರೋದ್ರಿಂದ ನಮಗೆ ಸುಮಾರು 25,000 ಜನ ನಮಗೆ ಈ ಒಂದು ಮತದಾನದ ದಿನದಂದು ಕೆಲಸ ಮಾಡಲು ಬೇಕಾಗ್ತಾರೆ. ಅವರು 6ನೇ ತಾರೀಕಿನ ಒಂದು ದಿನ ಮುಂಚೆನೆ ಬಂದು ಬಿಟ್ಟು ಅವರು ಮತಗಟ್ಟೆಗಳಿಗೆ EVM machine ಇಂದ BU, CU, VVPAT ಗಳಿಂದ ಅವರು ತೆರಳಿ ಅವರು ತಮ್ಮ ಕಾರ್ಯವನ್ನ ಮಾಡ್ತಾರೆ. ಅವರಿಗೆ ಎರಡೆರಡು ತರಬೇತಿಯನ್ನ ಕೊಡ್ತೇವೆ. ಸೊ ಈಗಾಗಲೇ ಒಂದು ತರಬೇತಿ ಅವರು ಮುಗಿಸಿದ್ದಾರೆ. ಮತ್ತೆ ಮೇ 1ನೇ ತಾರೀಕಿಗೆ ನಾವು ಇನ್ನೊಂದು ಎರಡನೇ ತರಬೇತಿಯನ್ನ ಕೊಡ್ತಾ ಇದೀವಿ. ಮತ್ತೆ ಮೇ 6ನೇ ತಾರೀಕಿಗೆ ಹಿಂದಿನ ದಿನ ಮೂರನೇ ತರಬೇತಿ ಕೂಡ ಅವರಿಗೆ ಇರುತ್ತೆ. ಸೊ ಒಂದು ಒಳ್ಳೆಯ ತರಬೇತಿಯನ್ನ ಕೊಟ್ಟಿದ್ದೇವೆ. ಆಮೇಲೆ ಎಲ್ಲ ತರಬೇತಿಯ ವಿಡಿಯೋಗಳನ್ನ ಕೂಡ ನಾವು ಅವರಿಗೆ ಸಾಫ್ಟ್ ಕಾಪಿಯಲ್ಲಿ ಕೊಟ್ಟಿದ್ದೇವೆ ಮತ್ತು ಪುಸ್ತಕಗಳನ್ನ ಕೂಡ ಕೊಟ್ಟಿದ್ದೇವೆ. ಸೊ ಅವರು ಸಮರ್ಥವಾಗಿ ತುಂಬಾ ಪಾರದರ್ಶಕವಾಗಿ ಈ ಒಂದು ಚುನಾವಣೆಯನ್ನ ಅವರು ನಿಭಾಯಿಸಲಿದ್ದಾರೆ. ಎಲ್ಲ ಮತ ಬಾಂಧವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ 7ನೇ ತಾರೀಕಿಗೆ ಬಂದು ಮತದಾನ ಮಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಮತ್ತು ಅವರಿಗೆ ಅಲ್ಲಿ ಊಟದ ವ್ಯವಸ್ಥೆಯನ್ನ ಕೂಡ ನಾವು ಮಾಡಿರ್ತೇವೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ನಾವು ಏನು ನಮ್ಮ ಸಿಬ್ಬಂದಿಗಳು ಹೋಗ್ತಾರೆ ಅವರಿಗೆ ನಾವು ಎಲ್ಲ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ವತಿಯಿಂದ ಮಾಡಲಾಗಿದೆ.
ನಿತೇಶ್ ಪಾಟೀಲ್ ಅವರೇ, ಅಭಿನಂದನೆಗಳು. ಬಹಳ ಸಂತೋಷ. ತಾವು ಸಮರೋಪಾದಿಯಲ್ಲಿ ಚೆನ್ನಮ್ಮನ ನಾಡು ಬೆಳಗಾವಿ ಅಂತಹ ಒಂದು ಬೃಹತ್ ಜಿಲ್ಲೆಯನ್ನ ತಾವು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀರಾ. ಲೋಕಸಭೆ ಚುನಾವಣೆ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾವು ಹಾರೈಸ್ತೀವಿ. ಮುಖ್ಯವಾಗಿ ಒಂದು ಮತದಾರ ಪ್ರಭು, ಯಾಕಂದ್ರೆ ಒಂದು ಚುನಾವಣೆ ಯಶಸ್ವಿ ಆಗಬೇಕು ಅಂದ್ರೆ ಮತದ ಪ್ರಮಾಣ ಹೆಚ್ಚಾಗಬೇಕು. ಬೇರೆ ಊರಿಂದ, ಬೆಂಗಳೂರಿನಿಂದ ಓಟು ಇಲ್ಲಿ ಬೆಳಗಾಂನಲ್ಲಿ ಇದ್ರೆ ಅಲ್ಲಿ ಬಂದು ತಮ್ಮ ಒಂದು ಮತವನ್ನು ಚಲಾಯಿಸಬೇಕು. ಅಂದ್ರೆ ಬೇರೆ ಊರಿಂದ ಇದ್ರೂ ಕೂಡ ವಲಸೆ ಬಂದು ತಮ್ಮ ಮತವನ್ನು ಚಲಾಯಿಸುವ ಒಂದು ನಿರ್ಧಾರ ನಮ್ಮ ಮತದಾರ ಮಾಡಬೇಕು. ಆ ನಿಟ್ಟಿನೊಳಗೆ ಮತದಾರರಿಗೆ ಕೆಲವೊಂದಿಷ್ಟು ಕಿವಿ ಮಾತುಗಳು, ಹೇಗೆ ಇವಿಎಂಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು, ಮತ್ತೆ ಮುಖ್ಯವಾಗಿ ವಯಸ್ಸಾದವರಿಗೆ ಹೇಗೆ ಒಬ್ಬ ಮನೆಯವರು ಕೂಡ ಸಹಕಾರ ಮಾಡಬೇಕು, ಒಟ್ಟಾರೆ ಯಾವುದೇ ಆಸೆ ಆಮಿಷ ಇಲ್ಲದೇನೆ ಒಂದು ಉತ್ತಮ ಮತದಾನ ನೀಡಿ ಯಶಸ್ವಿ ಪ್ರಜಾಪ್ರಭುತ್ವಕ್ಕೆ ನಾಂದಿ ಹಾಡಲಿಕ್ಕೆ ಬೆಳಗಾವಿ ಜಿಲ್ಲೆಯ ಮತದಾರರು ಯಾವ ರೀತಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು, ಈ ಕುರಿತಂತೆ ಒಂದೆರಡು ಕಿವಿ ಮಾತುಗಳನ್ನ ಮತದಾರ ಪ್ರಭುಗಳಿಗೆ ನೀಡಬಹುದಾ ಜಿಲ್ಲಾಧಿಕಾರಿಗಳಾಗಿ ನಿತೇಶ್ ಪಾಟೀಲ್ ಅವರೇ?
ಖಂಡಿತವಾಗಿ. ಸೊ ಮತದಾನ ನಮಗೆ ಸಂವಿಧಾನ ಮತದಾನದ ಹಕ್ಕನ್ನ ಪ್ರತಿಯೊಬ್ಬರು ಕೂಡ 18 ವರ್ಷ ತುಂಬಿದವರಿಗೆ ಆ ಒಂದು ಹಕ್ಕನ್ನ ಕೊಟ್ಟಿದೆ. ಆ ಸಂವಿಧಾನದ ಹಕ್ಕನ್ನ ಪ್ರತಿಯೊಬ್ಬರು ಬಳಸ್ಕೋಬೇಕು. ಆ ಹಕ್ಕನ್ನ ಅವರು ಬಳಸ್ಕೊಳ್ಳದೆ ಇದ್ರೆ ನಾವು ಸಾಕಷ್ಟು ಸತಿ ಹೇಳ್ತೇವೆ, ಸರ್ಕಾರ ಅದನ್ನ ಮಾಡ್ತಾ ಇಲ್ಲ, ಇದನ್ನ ಮಾಡ್ತಾ ಇಲ್ಲ, ಸರ್ಕಾರ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಬಟ್ ಆ ಒಂದು ಪ್ರಶ್ನಿಸುವ ಒಂದು ಏನು ನೈತಿಕ ಹಕ್ಕು ಇರುತ್ತೆ, ತಾವು ಮತದಾನ ಮಾಡದೇ ಇದ್ರೆ ಆ ಒಂದು ನೈತಿಕ ಹಕ್ಕನ್ನ ಕೂಡ ಎಲ್ಲ ಮತದಾರರು ಕಳ್ಕೊತಾರೆ. ಆ ಪ್ರಶ್ನೆ ಮಾಡೋದು ಹಕ್ಕು, ನೀವು ಹೋಗಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿದ್ರೆ ಆ ನೈತಿಕತೆಯಿಂದ ಪ್ರಶ್ನೆಯನ್ನ ಕೂಡ ತಾವು ಕೇಳಬಹುದಾಗುತ್ತೆ. ಸೊ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಂವಿಧಾನವನ್ನ ಮತ್ತು ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸುವ ಕೆಲಸವನ್ನ ತಾವು ಮಾಡಬೇಕು. 7ನೇ ತಾರೀಕು ಬಂದು ಈ ಒಂದು ಚುನಾವಣಾ ಪರ್ವದಲ್ಲಿ ಇದೊಂದು ದೇಶದ ಗರ್ವ. ಸೊ ತಾವು ಎಲ್ಲ ಕುಟುಂಬ ಸಮೇತ ಬಂದು ತಾವು ಮತದಾನವನ್ನ ಹಾಕೋದಿಕ್ಕೆ ನಾವು ಹೇಳ್ತೇವೆ. ಆಮೇಲೆ ಸಾಕಷ್ಟು ಬೇಗನೆ ಬಂದು, ಯಾಕಂದ್ರೆ ಬೆಳಿಗ್ಗೆ 7 ಗಂಟೆಯಿಂದಾನೇ ಮತದಾನ ಶುರು ಆಗುತ್ತೆ, ಸಂಜೆ 6 ಗಂಟೆವರೆಗೂ ಕೂಡ ಇರುತ್ತೆ. ಬಟ್ ಆದಷ್ಟು ಇನ್ನು ಬೇಸಿಗೆ ಸಮಯ ಇರೋದ್ರಿಂದ ಮಧ್ಯಾಹ್ನದಕ್ಕಿಂತ ಬೆಳಿಗ್ಗೆ ಬೇಗನೆ ಬಂದು ಬಿಟ್ಟು ತಾವು ಮತದಾನವನ್ನ ತಾವು ಮಾಡಬೇಕು ಅಂತ ನಾನು ಹೇಳ್ತೇನೆ. ಮತ್ತೆ ಎಲ್ಲಿ ಕೂಡ ಅವತ್ತು ಸರ್ಕಾರ ರಜೆ ಕೊಟ್ಟಿದೆ, ಚುನಾವಣಾ ಆಯೋಗ ರಜೆ ಕೊಟ್ಟಿದೆ, ಅವತ್ತಿನ ದಿನ ಬೇರೆ ಏನಾದ್ರೂ ಪ್ಲಾನ್ ಮಾಡೋದು, ಟ್ರಿಪ್ ಮಾಡಿ ಹೋಗೋದು ಮಾಡಬೇಡಿ. ಏನೇ ಮಾಡೋದಿದ್ರು ಕೂಡ ಮೊದಲು ಮತದಾನ ಮಾಡಿ ಮುಂದಿನ ಕೆಲಸವನ್ನ ಅದರ ನಂತರ ಮಾಡಿ ಅಂತ ನಾನು ಒಂದು ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾಧಿಕಾರಿಯಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಾಗಿ ನಾನು ಕೇಳ್ಕೊಳ್ತೇನೆ.
ಚುನಾವಣೆ ಪರ್ವ ದೇಶದ ಗರ್ವ. ಬಹಳ ಸಂತೋಷ ನಿತೇಶ್ ಪಾಟೀಲ್ ಅವರೇ.
ತಾವು ತುಂಬಾ ಹಿರಿಯ ಅನುಭವಿ ಅಧಿಕಾರಿಗಳು, ಬೆಳಗಾವಿ ಜಿಲ್ಲೆಯ ಬೃಹತ್ ಜಿಲ್ಲೆಯನ್ನು ತಾವು ನಿಭಾಯಿಸ್ತಾ ಇದ್ದೀರಿ. ಇದುವರೆಗೆ ತುಂಬಾ ಸಮರ್ಥವಾಗಿ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀರಾ. ತಮ್ಮ ಪ್ರಯತ್ನಗಳು ಯಶಸ್ವಿಯಾಗಿ ಎಲ್ಲ ಚುನಾವಣಾ ಸಿಬ್ಬಂದಿ ಸಮರ್ಥವಾಗಿ ಕಾರ್ಯನಿರ್ವಹಿಸಲಿ, ಮತದಾರ ಪ್ರಭುಗಳು ಹೆಚ್ಚು ಸಂಖ್ಯೆಯಲ್ಲಿ ಬಂದು 100% ಮತ ಆಗುವಂಗಾಗ್ಲಿ ಅಂತ ಹೇಳಿ ನಾವು ಹಾರೈಸ್ತೀವಿ. ತಮ್ಮ ಪ್ರಯತ್ನಕ್ಕೆ ಅಭಿನಂದನೆಗಳು, ಹಾಗೇನೆ ಶುಭವಾಗಲಿ. ಬರುವ ಮೇ 7ರಂದು ನಡೆಯುವ ಲೋಕಸಭೆ ಚುನಾವಣೆಗೆ ಬೆಳಗಾವಿ ಜಿಲ್ಲೆಯಲ್ಲಿ ಉತ್ತಮ ರೀತಿಯ ಪ್ರತಿಕ್ರಿಯೆ ದೊರಕಲಿ ಅಂತ ಹೇಳಿ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ನಿತೇಶ್ ಪಾಟೀಲ್ ಅವರೇ. Thank you very much. ನಮಸ್ಕಾರ.
ನಮಸ್ಕಾರ, ತುಂಬಾ ತುಂಬಾ ಧನ್ಯವಾದಗಳು. ಆಕಾಶವಾಣಿ ಹಾಗೂ ಎಲ್ಲ ಕೇಳುವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.